I love you Amrutha. Amrutha, ನೀನು ಯಾಕೆ ಅರ್ಥ ಮಾಡ್ಕೋತಿಲ್ಲ ಅಮೃತ? ಪ್ಲೀಸ್ ಅಮೃತ,
ನಾ ಹೇಳಿದ್ದೆ ನಿಂಗೆ ಲವ್ ಮಾಡಂತ.
ನಾನು ನಿನ್ನ ಮನ್ಸಾರ ಇಷ್ಟಪಡ್ತೀನಿ ಅಮೃತ.
ನಾ ಹೇಳಿದ್ದೆ ನಿಂಗೆ ಒಂದ್ಸಾರಿ ಇಷ್ಟಪಡಂತ.
Please Amrutha, I love you Amrutha.
ಏ ಹೋಗು,
Amrutha please Amrutha,
ಏ ಹೋಗು. ನಾ ಹೇಳಿದ್ದೆ ನನ್ ಹಿಂದ್ ಬರಾಕ. ಇಲ್ಲ ಇಲ್ಲ, ಏ ಹೋಗು.
ಅರ್ಥ ಮಾಡ್ಕೋ ಅಮೃತ. I love you Amrutha, ಅರ್ಥ ಮಾಡ್ಕೋ ಅಮೃತ. ಅಮ್ಮು ಪ್ಲೀಸ್ ಅರ್ಥ ಮಾಡ್ಕೋ ಅಮ್ಮು.
ಏನ್ ಅರ್ಥ ಮಾಡ್ಕೋಬೇಕು? ನಾ ಹೇಳಿದ್ದೆ ನಿಂಗೆ ಹಿಂದ್ ಬರಾಕ. ಇಲ್ಲ ಇಲ್ಲ,
ಏಯ್ ಏನು ನಡೀತಿದೆ?
ಏಯ್ ನಿಂಗೆ ಯಾಕ ನಿನ್ ಕೆಲಸ ನೋಡ್ಕೋ, ಬಂದ್ಬಿಟ್ಟು ದೊಡ್ಡ ಹೀರೋ ತರ.
ನನ್ನ ಕೆಲಸ ನೋಡ್ಕೊಂಡು
ನೋಡ್ರಿ ನಾ ಎಷ್ಟು ಹೇಳಾತೀನಿ ನಿಂಗೆ ನನ್ನ ಹಿಂದ್ ಬರಬೇಡ ಅಂತ ಹೇಳಿ ನನ್ನ ಹಿಂದನ ತಿರುಗ್ತಾನೆ ದಿವಸ ದಿವಸಾನು. ಸ್ವಲ್ಪ ಹೆಲ್ಪ್ ಮಾಡ್ರಿ ನಂಗೆ, ಸಾಕಾಗೈತೆ ನಂಗೆ ಒಂದು ಸಂಬಂಧ. ಪ್ಲೀಸ್ ರೀ, ಪ್ಲೀಸ್ ಹೆಲ್ಪ್ ಮಾಡ್ರಿ.
ಹೆಣ್ಮಕ್ಳು ಆರ್ಡರ್ ಮಾಡಿದ್ರೆ ಫಾಲೋ ಮಾಡ್ತೀವಿ. ನೀವು ಬರೀ ಪ್ಲೀಸ್ ಎಲ್ಲ ಕೇಳಿದ್ರೆ ಪ್ಲೀಸ್ ಅಂದ್ರೆ ಬಿಡಂಗಿಲ್ಲ ರೀ. ಬರಂಗಿಲ್ಲ ಇವತ್ತು, ಇವತ್ತು ಲಾಸ್ಟ್ ರೀ. ಇನ್ನೊಮ್ಮೆ ನಿಮ್ಮಿಂದ ಬರಂಗಿಲ್ಲ ನೀವು ನೋಡ್ರಿ. ಇವತ್ತು ಲಾಸ್ಟ್ ರೀ, ಇವತ್ತೆ ನಿಮ್ಮ ಹಿಂದೆ ಬರಂಗಿಲ್ಲ ಇನ್ ಮ್ಯಾಗ. ಹಾಂ ಏಯ್ ತಗಡು, ಏನು ಮಾಡತ್ತೀನಿ?
ಅಣ್ಣ, ಅವಳಿಗೆ ಭಾಳ ಇಷ್ಟಪಡ್ತೀನಿ ನಾ, ಮನ್ಸಾರ ಭಾಳ ಇಷ್ಟಪಡ್ತೀನಿ ನಾ. ಅವಳ ಸಲುವಾಗಿ ಬೈಕ್ ಮಾರಿ ಸೈಕಲ್ಗೆ ಬಂದಿನ ನಾ. ಮನುಷ್ಯಂದ ಭಾಳ ಇಷ್ಟಪಡ್ತೀನಿ ನಾ ಅವಳನ್ನ.
ಹಿಂಗೆ ಇನ್ನೊಂದು ಎರಡು ವರ್ಷ ಬಿದ್ದೆ ತಿಳ್ಕೊ, ಶರ್ಟ ಪ್ಯಾಂಟ ಮಾರಿ ಅಂಡರ್ವೇರ್ಗೆ ಬಂದ್ಬಿಡ್ತಿ. ಬಿಟ್ಬಿಡು ನನ್ನ ಮಾತು ಕೇಳು, ಆಕೆ ನೀನು ಬಿಟ್ಬಿಡು ಹೇಳ್ತೀನಿ. ಲವ್ ಎಲ್ಲ ಟೈಮ್ ವೇಸ್ಟ್. ನಿನಗೆ ಬುದ್ಧಿವಂತಂದು ಒಂದು ಡೈಲಾಗ್ ಹೇಳ್ತೀನಿ ಕೇಳು. ಯಾವತ್ತಿಗೂ ನೀ ಈ ಸೋಡಾ ಗ್ಲಾಸ್ ಹಾಕೊಂಡು, ಈ ಶರ್ಟ ಪ್ಯಾಂಟ್ ಹಾಕೊಂಡು ಐದುನೂರು ರೂಪಾಯಿ ಫ್ಲಿಪ್ಕಾರ್ಟ್ನಾಗ ಬೂಟ್ ತರಿಸಿ ಈ ಸೈಕಲ್ ತೊಗೊಂಡು ಆಕೆ ನಿಂತು ಬಿದ್ರೆ ಒಂದು ವರ್ಷ ಅಲ್ಲ, ನೀ ಎರಡು ವರ್ಷ ಆಕೆ ನಿಂತಿದ್ರೆ ಆಕೆ ನೀನು ತಿರುಗಿ ಕೂಡ ನೋಡಲ್ಲ. ಜೀವನದಲ್ಲಿ ಮುಂದೆ ಬಾ, ಕಷ್ಟಪಡು, ಸಂಪಾದನೆ ಮಾಡು. ಇಂಥ ಒಂದಲ್ಲ ನೂರು ಹುಡುಗರು ನಿನ್ನಿಂದ ಬೀಳ್ತಾರ. ಯಾವತ್ತಿಗೂ ಯಾವುದ್ರಿಂದ ನಾವು ಬೀಳ್ಬಾರ್ದು, ಎಲ್ಲ ನಮ್ಮಿಂದ ಬೀಳ್ಬೇಕು. ಹೋಗು, ಮಾಡ್ತೀವಿ ಹೋಗು,
thanks ನಾ, ಚೇಂಜ್ ಆಗ್ತೀನಿ ನಾ.
ಹೋಗು, ಬಿಡ್ಬೇಡ. ಇವ ಹೋಗು ಸ್ಪೀಡ್ ನೋಡಿದ್ರೆ ಗ್ಯಾರಂಟಿ ಇಲ್ಲ ನಮಸ್ಕಾಗಿ ಆಗ್ತಾನೆ ಇವ. ಆಗ್ಲಿ ಬಿಡು. ಆಹಾ ಆಹಾ, ಅಮ್ ಅಮೃತ ಅವ್ರೆ, ಅಮ್ಮ ಅಲ್ರಿ ನಿಮ್ಮ ಹೆಸ್ರು?
ಹಾಂ ಹೌದ್ರಿ, ನಿಮ್ಗೆ ಹೆಂಗೆ ಗೊತ್ತು?
ಹಾಂ, ನಮ್ಮ ಕರೆ ಐತಿದಲ್ರಿ.
ಓ
ಹಾಂ ಹಾಂ ಹಾಂ, ಇನ್ನು ನಿಮ್ಮ ಇನ್ಮ್ಯಾಗ ನಿಮ್ಮಿಂದ ಬರಂಗಿಲ್ಲ ರೀ ಅವ.
ಹಾಂ, Thanks ರೀ.
ವಾರ್ನಿಂಗ್ ಮಾಡೀನಿ ಕರೆಕ್ಟಾಗಿ.
ಹಾಂ,
Thanks. ಅದು ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು ನನಗೆ.
ಏನು ರೀ?
ಇಲ್ರಿ, ನನ್ನ ಮೊಬೈಲ್ ಅವ್ನು ವಾರ್ನಿಂಗ್ ಮಾಡಿ ಗೊತ್ತಿಲ್ದಾಗ ಮಿಸ್ ಆಗ್ಬಿಡ್ತೀರಿ, ಎಲ್ಲೈತೆ ಗೊತ್ತಾಗೋತ್ರಿ. ಒಂದು ಕಾಲ್ ಮಾಡ್ರಲ್ಲ ಅವ್ನಿಗೆ,
ಹಾಂ,
ಕಾಲ್ ಮಾಡ್ರಿ ಅವ್ನಿಗೆ. ಹಾಂ, ನಂಬರ್ ಹಾಂ ತೋರಿ ತೋರಿ, ಡಬಲ್ ಸೆವೆನ್ ಏಟ್ ಫೈವ್.
ನಂಬರ್ ಹೇಳ್ರಿ. ಹಾಂ
ಹಾಂ, ಕಾಲ್ ಮಾಡಿರಿ.
ಹಾಂ,
ಹಾಂ, ಇಲ್ಲೇ ಐತ್ರಿ, ಇಲ್ಲೇ. ಸಾರಿ ಸಾರಿ, ಅದು ಅವ್ನು ವಾರ್ನಿಂಗ್ ಮಾಡೋ ಗೊತ್ತಿಲ್ದಾಗ ನಂಗೆ ಗೊತ್ತೇ ಆಗಿಲ್ಲ ರೀ. ಅದು ಹಾಂ, thanks ರೀ. ಲಾಸ್ಟ್ ಟೂ ಏಟ್ ನಿಮ್ಮದೇ ನಂಬರ್ ಸರಿ. ಹೆಸ್ರು ಅಮೃತ, ಸೇವ್ ಮಾಡ್ಕೋತೀನಿ ರೀ. ಕಾಲ್ ಬರ್ತಿರ್ತಾರೆ ಅವಾಗ ಅವಾಗ. Thanks ರೀ. ಸರಿ ಸರಿ, ಒಂದು ಐದು ನಿಮಿಷ ಫ್ರೀ ಇದ್ರೆ ಇಲ್ಲೇ ಕೂತ್ ಮಾತಾಡಮಲ್ಲ ರೀ.
ಇಲ್ರಿ, ನನ್ನ ಕೆಲಸ ಐತ್ರಿ, ನಾ ಹೋಗ್ಬೇಕ್ರಿ.
ಐದೇ ನಿಮಿಷ ರೀ, ಫೈವ್ ಮಿನಿಟ್ಸ್ ಹೋಗ್ಬಿಡತ್ರಿ, ಐದೇ ನಿಮಿಷ.
ಸರಿ ಬರ್ರಿ.
ಹಾಂ, ಬರ್ರಿ ಬರ್ರಿ. ಇಲ್ಲ
ಓ
ಕುಂದ್ರಿ ಕುಂದ್ರಿ ಕುಂದ್ರಿ. ಹಾಂ ಹಾಂ ರೀ, ನಮ್ಮದೇ ಹೋಟೆಲ್ ಐತ್ರಿ ಇಲ್ಲೇ ಊರಾಗ, ದೊಡ್ಡ ಹೋಟ್ಲ್ ಐತ್ರಿ ನಮ್ಮದೇ. ಓನರ್ ನಾನೇ ರೀ.
ಹ್ಞೂ ಹಾಂ, ನಿಮ್ಮ ಹೆಸರು ರೀ?
ಹಾಂ ರೀ, ಸಂಜು ಅಂತ ರೀ. ಸಿಕ್ಕಾಪಟ್ಟೆ ಆಸ್ತಿ ಐತ್ರಿ ನಮ್ದೆಲ್ಲ. ನಿಮ್ಗೆ ಯಾರು ಬಾಯ್ ಫ್ರೆಂಡ್ ಅದಾರನ್ರಿ?
ಹ್ಞೂ ಇಲ್ರಿ.
ಇಲ್ಲ ರೀ. ಹೌದು ರೀ, ನನಗೂ ಗರ್ಲ್ ಫ್ರೆಂಡ್ ಇಲ್ಲ ರೀ, ನಾನು ಫ್ರೀನೇ ಇದೀನಿ ರೀ.
ಹ್ಞೂ
ಹಾಂ, ಸಿಕ್ಕಾಪಟ್ಟೆ ಆಸ್ತಿ ಐತ್ರಿ ನಮ್ಮ ಹತ್ರ.
ಹ್ಞೂ ನಾ ಹೋಗ್ಲಿ ರೀ?
ಹೌದು ರೀ. ಓಕೆ, ಎರಡು ನಿಮಿಷ ರೀ, ಹೋಯ್ತು ರೀ, ಎರಡು ನಿಮಿಷ ರೀ. ಹಾಂ ಹೋಯ್ತು ರೀ, ಎರಡು ನಿಮಿಷ. ಒಂದು ಕ್ವಶನ್ ಕೇಳ್ತೀನಿ ರೀ ನಿಮ್ಗೆ. ಈಗ ಚಂದ್ರ ನಿಮ್ಗೇನು ಸಂಬಂಧಿಕ ಆಗ್ಬೇಕನ್ರಿ? ನಿಮ್ಮ ಕಾಕ ಆಗ್ಬೇಕನ್ರಿ ಚಂದ್ರ?
ಇಲ್ರಿ, ಯಾಕೆ?
ಇಲ್ರಿ, ಅವ್ನು ಬಿಟ್ರೆ ಹೊಳಪು ನಿಮ್ಮ ಮುಖದಾಗೆ ಕಾಣಕತ್ತದ ರೀ.
Thank you. ಎಷ್ಟು ಕಾಮಿಡಿ ಮಾಡ್ತೀರಿ.
Thanks, ನಮ್ಮ ಡ್ಯೂಟಿನೇ ಅದೇ ರೀ. ಅದು ನಿಮ್ಮ ಮನೆ ಎಲ್ಲಿ ಐತ್ರಿ?
ಯಾಕ್ರಿ?
ಸುಮ್ ಕೇಳಿದೆ ರೀ. ಹಿಂಗೆ
ಓಕೆ, ಹಿಂಗೆ ಸ್ಟ್ರೇಟ್ ಹೋಗಿ ರೈಟ್ ಹೋದ್ರೆ ನಮ್ಮ ಮನೆ ಇದೆ,
ಯಾವ ನಗರ ಬರ್ತದೆ ರೀ?
ಕೇಶವನಗರ್.
ಕೇಶವ ನಗರ ಏನ್ರಿ? ಹಾಂ ಹಾಂ ರೀ.
ಹಾಂ ಹಾಂ,
ಹಾಗೆ ನಿಮ್ಮ ಮನ್ಸಿಗೆ ಹೋಗೋ ದಾರಿ ರೀ? ಹಾಂ ರೀ, ಏನಿಲ್ಲ ರೀ.
ಏನು ಮಾತಾಡ್ತೀರಿ ಅಂತ ತಿಳಿದಿಲ್ಲ.
ನಿಮ್ಗೊಂದು ಮಾತು ಕೇಳ್ಬೇಕಂತ ಮಾಡೀನಿ ನಾನು.
ಹಾಂ ಹೇಳಿ.
ಸುತ್ತಿ ಬಳಸಿ ಯಾಕೆ ಕೇಳೋದು, I love you ರೀ.
ಹಾಂ.
ನಾನು ನಿಮ್ಗೆ ತುಂಬ ಇಷ್ಟಪಡ್ತೀನಿ ರೀ. ನೋಡಿರಿ, ಇಷ್ಟ ಆದ್ರೆ ಇಷ್ಟ ಅಂತ ಹೇಳ್ರಿ, ಇಲ್ಲಿಗೆ ಇಲ್ಲ ಅಂತ ಹೇಳ್ರಿ. ಓಕೆ, ಆಪ್ಷನ್ ನಿಮ್ಮ ಕಡೆ ಅದ. ಒಳ್ಳೆ ಹುಡ್ರಿಗೆ ಬೆಲೆನೇ ಇಲ್ಲ ರೀ. ಹೆಲ್ಪ್ ಮಾಡಿ ನಗಳೆ ನಿಮ್ಮನ್ನ ಕಾಪಾಡ್ದೇನ. ಒಳ್ಳೆ ಹುಡುಗ್ರಿಗೆ ಬೆಲೆನೇ ಇಲ್ಲ. ಏನ್ರ ಹೇಳೋರಿ ಹೋಗಾಗ ಹೊಂಟಿರಿ ಹಂಗೆ ಏನ್ರ ಹೇಳೋರಿ? ಸುಮ್ಮ ಹೊಂಟ್ರಿಲ್ರಿ, ಏನ್ರ ಹೇಳೋರಲ್ಲ. ನಾಲ್ಕು ಲಕ್ಷ ಖಲಾಸ್. ಅಯ್ಯೋ ಹುಡುಗಿ ಬಾ ಮಿಸ್ ಫಿಕ್ಸ್ ಆಯ್ತು. ಹತ್ತೇ ನಿಮಿಷ ಪಟಾಯಿಸ್ಬಿಟ್ಟಲ್ಲ ಮರೆ. ಏ ಏನು ಮಾಡಾಯ್ತು ನೀ ಜೀವನದಾಗ? ಮುಂದೆ ಬಾ, ಸಾಧನೆ ಮಾಡಿ ಹೋಗು. ಟೈಮ್ ಯಾಕೆ ವೇಸ್ಟ್ ಮಾಡತ್ತಿ? ಏನ್ರ ಮಾಡಿ ಹೋಗು. ಏ ಏನು ಡೇಂಜರ್ ಅದು, ನೀವು ಏನ್ರ ಮಾಡಿ ಜೀವನದಾಗ.
ಏ ನಿಂದ್ರಲ್ಲ ಇಲ್ಲಿ ಕಚಡ ನನ್ ಮಗನೇ, ಲೋಫರ್ ನನ್ ಮಗನೇ, ಓಸ್ಟ್ ನನ್ ಮಗನೇ, ಕಿತ್ತೋಗ್ ನನ್ ಮಗನೇ, ಥೂ ಓಸ್ಟ್ ನನ್ ಮಗನೇ. ಊರಿಗೆಲ್ಲ ಬುದ್ಧಿ ಹೇಳೋದು, ಕೊನೆಯಲ್ಲಿ ಬಂದು ಒಲೆಲಿ ಹುಚ್ಚು ಹೇಳೋದು. ಮಕ ನೋಡ್ಕೊಳ್ಳೋ, ಒಳ್ಳೆ ಪೆಡಂಬೆತ ಭ್ರಮರ್ ಭ್ರಮ ರಾಕ್ಷಸದಾಗಿದ್ಯಾ.
ಲೋಫರ್ ನನ್ ಮಗನೇ, ಕಚಡ ನನ್ ಮಗನೇ, ಏನು ನೀನು?
ಏನೈತಿ ಏನೈತ್ರಿ?
ಹೇಳ, ಏನು ಕೊಡ್ಲಿ? ಇಡ್ಲಿ, ವಡೆ, ದೋಸೆ, ಪೂರಿ, ಮಸಾಲೆ ಚಿತ್ರಾನ್ನ, ಮಸಾಲೆ ದೋಸೆ ಅದಾವ. ಏನೇ ಕೊಡ್ಲಿ ಹೇಳ.
ಉತ್ತಪ್ಪ ಐತ್ರಿ?
ಉತ್ತಪ್ಪ ಐತಣ್ಣ. ಅಣ್ಣಗೊಂದು ಉತ್ತಪ್ಪ
ಏ ಅಣ್ಣ ಬಾ ಇಲ್ಲಿ, ಉಳ್ಳಾಗಡ್ಡಿ ಸಣ್ಣ ಕೊಯ್ಬೇಕು ನೋಡ.
ಸಣ್ಣ ಅಣ್ಣ.
ಹಾಂ ಏ ಬಾರೋ ಅಣ್ಣ ಇಲ್ಲಿ, ಟಮಾಟೆನೂ ಸಣ್ಣ ಕೊಯ್ಬೇಕು.
ಒಳಗೆ ಉಳ್ಳಾಗಡ್ಡಿ ಸ್ಮಾಲ್ ಇರ್ಲಿ, ಟೊಮೆಟೊ ಸಣ್ಣ ಆಗ್ಬೇಕಣ್ಣ.
ಹಾಂ ಏ ಅಣ್ಣ ಬಂದರ ಬಾರೋ ಮಾರ, ಹೇಳ್ಯಾರ ಹೇಳ್ತೀನಿ, ಸ್ವಲ್ಪ ನಿಂದ್ರ.
ಹೌದು, ಅಟ್ಟ ಟೊಮೆಟೊನ ಸಣ್ಣ ಕೊಳೆ ಬಾ. ಹೇಳಣ್ಣ.
ಹಿಟ್ಟ ಫ್ರೆಶ್ ಐತಿಲ್ಲ?
ಏ ಫ್ರೆಶ್ ಐತೆ ಅಣ್ಣ, ಹೋಟೆಲ್ ಬಗ್ಗೆ ಫ್ರೆಶ್ ಹೋಟ್ಲ್ ಅಣ್ಣ, ಫ್ರೆಶ್ ಐತಿ.
ಹೌದಾ? ಮತ್ತು ಚಟ್ನಿ ಯಾ ಯಾವ ಚಟ್ನಿ ಐತಿ?
ಚಟ್ನಿ ಅಣ್ಣ, ಶೇಂಗಾ ಪುಟಾಣಿ, ಶೇಂಗಾ ಪುಟಾಣಿ ಅಣ್ಣ, ಮತ್ತು ಕೊಬ್ಬರಿ ಚಟ್ನಿ ಮಾಡ್ತಾಣ.
ಶೇಂಗಾ ಚಟ್ನಿ ಬೇಕು ನೋಡು, ಕೊಬ್ಬರಿ ಕೊಬ್ಬರಿ ಚಟ್ನಿ ಬೇಡ.
ಶೇಂಗಾ ಕೊಬ್ಬರಿ ಬೇಡ, ಶೇಂಗಾ ಚಟ್ನಿ ಅಣ್ಣ, ಶೇಂಗಾ ಚಟ್ನಿ ಅಷ್ಟೇ ಅಣ್ಣ. ಮತ್ತೇನು?
ಮೊಸರು ಐತೆ?
ಮೊಸರು ಮೊಸರು ಹಾಕಲ್ಲ ಅಣ್ಣ.
ಏ ರೌಂಡ್ ಆಗಾಕ ಮೊಸರು.
ಮೊಸರು ಹಾಕ್ಬೇಕಣ್ಣ? ಸರಿ, ಮೊಸರು.
ಹಾಂ ಮೊಸರು.
ಮತ್ತಣ್ಣ
ಮೆಣಸಿನ್ಕಾಯಿ ಕೆಂಪದೈತೆ ಹಸಿರು ಐತಿ?
ಹಸಿರು ಮೆಣ್ಸಿನ್ಕಾಯಿ ಅಣ್ಣ, ಹಸಿ ಮೆಣ್ಸಿನ್ಕಾಯಿ
ಹಸಿರು ಐತಾ? ಹಾಂ ಸಣ್ಣ ಆಗ್ಬೇಕು ನೋಡಿ, ಹೇಳಿರ್ತೀನ.
ಸಣ್ಣ ಅಣ್ಣ.
ಹಾಂ ಬಟಾಟೆ ಐತಿ?
ಸರಿ ಅಣ್ಣ. ಬಟಾಟೆ ಹಾಕಲ್ಲ ಅಣ್ಣ, ಅದಕ್ಕೆಲ್ಲ ಬಟಾಟೆ ಹಾಕ್ತಾರಣ್ಣ? ಹಾಂ,
ಹಾಕಲ್ಲ ಬಟಾಟೆ. ಮೆಣಸಿನ್ಕಾಯಿ ಸ್ವಲ್ಪ ಆಗ ಮೊನ್ನೆ ಹುರಿದೈತಿ.
ಹೌದಾ ಅಣ್ಣ?
ಹಾಂ ಕೊತ್ತಂಬರಿ ಪುದೀನ ಐತಿಲ್ಲ?
ಸರಿ ಆಯ್ತಣ್ಣ,
ನಾ ಇಷ್ಟೊತ್ತಕ ಏನು ಹೇಳಿನಿ ಎಲ್ಲ ಹೇಳ್ಬೇಕಾ ಇಲ್ಲಿ? ಒಂದು ಬಿಡ್ಲಾರ ಹೇಳ.
ಎಲ್ಲ ಹೇಳ್ಬೇಕಣ್ಣ. ಸರಿ ಅಣ್ಣ, ಸರಿ ಅಣ್ಣ. ಏ ಅಣ್ಣಗೆ ಒಂದು ಊತಪ್ಪ.
ಇಷ್ಟೊತ್ತಕ ಹೊಯ್ಕೊಂದಿನ ಬರೇ ಉತ್ತಪ್ಪ ಅಂತಾರಲ್ಲ ಮರ, ಇವ ಯಾರು?
ವೇಟರ್ ಬಾಯ್ಲಿ, ಏನಿದೆ?
ಅಣ್ಣ ಹೇಳಿ ಅಣ್ಣ, ಏನು ಇಡ್ಲಿ ವಡಾ ಪೂರಿ ದೋಸೆ ಪೊಂಗಲ್. ಹಾಯ್.
ಸಂಜು, ಇಲ್ಲೇನ್ ಮಾಡಾತಿ ನೀನು? ಹೋಟೆಲ್ ಓನರ್ ಅಂತ ಹೇಳಿದ್ದಿ, ಮತ್ತೀಗ ಲೇಬರ್ ಆಗಿ.
ಅದೇ ಓನರೇ ಓನರೇ ಸ್ವಲ್ಪ ಇರ್ಲಿ, ಆಳಾಗಿ ದುಡಿ ಅರಸನಾಗಿ ಉಣ್ಣು ಅಂತ ಹೇಳಿದ್ರೆ ದೊಡ್ಡವ್ರು, ಅದಕ್ಕಾಗಿ ಓನರೇ.
ಓನರ? ಯಾರು ಓನರ್?
ಇವರು ಓನರ್.
ಇವ ಓನರ?
ಇವರೇ ಓನರ್, ಇವರೇ. ಯಾವತ್ತಿಗೂ ನಮ್ದು ನಂದು ಅಂತ ಹೇಳ್ಕೋಬಾರ್ದು. ನಾನು ನಂದು ಅಹಂ ಇರಬಾರ್ದು ಮನುಷ್ಯನಿಗೆ. ಇವರೇ ಓನರು, ನಾನು ಲೇಬರು ಅಂತ ಹೇಳ್ಕತೆ. ಇವರೇ ಓನರು ಆ್ಯಕ್ಚುಲಿ. ನಾನು ಅನ್ನೋದು ಇರಬಾರ್ದು ಮನುಷ್ಯನಿಗೆ. ಹಾಂ ಸರಿ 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 ಮಾಲಕ, ಸ್ವಲ್ಪ ನಾನೇ ಓನರ್.
ಅಲ್ಲಿ ಏನ್ ತಂದು ಬಿಡು.
ನಿನಗೆ ಏನು ಏನು ತಿನ್ನಕ್ಕೆ ಏನು ತರಲಿ?
ಇಡ್ಲಿ ವಡ.
ಇಡ್ಲಿ ವಡ.
ಒಂದು ಸುಸ್ಲ ತಗೋ.
ಇವ್ರು ಯಾರು?
ಅಣ್ಣ.
ಅಣ್ಣ. ಇಡ್ಲಿ ವಡ ಸುಸ್ಲ. Table number twenty one idli vada ಅವಲಕ್ಕಿ. ಅಣ್ಣ ಅವಲಕ್ಕಿ ಇಡ್ಲಿ ವಡ. ಅವಲಕ್ಕಿ ಇಲ್ವಾ ಅಣ್ಣ? ಅವಲಕ್ಕಿ ಇಲ್ಲ.
ಇಡ್ಲಿ ವಡ ಕೊಟ್ಬಿಡು.
ಸರಿ, ಇಡ್ಲಿ ವಡ ಎರಡು ಪ್ಲೇಟ್ ಇಡ್ಲಿ ವಡ, ಬೇಗ ಬೇಗ ಇಡ್ಲಿ ವಡ. ಏನಾದ್ರೂ ಬೇಕಾದ್ರೆ ಕೇಳ, ಇಲ್ಲೇ ಇರ್ತೀನಿ. ಸರಿ, ಮತ್ತೇನಾದ್ರು ಕೊಡ್ಲಾ? ಸಾಕ? ಸರ್
ಎಷ್ಟು ಬಿಲ್ಲು?
ಏ ಬಿಲ್ಲ ಎಲ್ಲ ನಾ ನಾನು ನಾ ಕೊಡ್ತೀನಿ ಬರ್ರಿ ಬಿಲ್ಲ.
ಎಷ್ಟಾಯ್ತು ಸರ್?
ಏ ಇಲ್ಲ ಇಲ್ಲ, ನಾ ಕೊಡ್ತೀನಿ ತಗೋರಿ. ನಾ ನಮ್ದು ಐತೆ, ನಾನು ಕೊಡ್ತೀನಿ ತಗೋರಿ. ನಾ ನಮ್ಮದೇ ನಾ ನಮ್ಮದೇ ಹೋಟೆಲ್. ಹಾಂ ರೀ, ನೀವು ಹೋಗ, ಬಾಯ್ ಬಾಯ್. ಅಮ್ಮ
ಹೋಟೆಲ್ನಿಂದ ಮೊದಲೇ ಅಡ್ವಾನ್ಸ್ ಕ್ಲಿಯರ್ ಆಗಿಲ್ಲ ನಿಂದ, ಮತ್ತೆ ಪೇಮೆಂಟ್ ಮ್ಯಾಗ ನಿನಗೆ. ಹೋಗಿ ಕೆಲಸ ಮಾಡೋಗ, ಹೋಗ ಹೋಗಲ್ಲ, ಒಳಗ್ ಹೋಗ.
ಒಂದು ಎರಡು ನಿಮಿಷ, ಎರಡು ನಿಮಿಷ ಹೋಗ್ತೀನಿ ಮಲಗ್ರ.
ಅಲ್ಲಿ ಗಿರಾಕಿ ಬಂದ ಹೋಗ.
ಅಲ್ಲಿ ಬೈಕ್ ಪಾರ್ಕ್ ಮಾಡೀನಿ, ಬೈಕ್ ತೊಗೊಂಬರ್ತೀನಿ, ಇಲ್ಲೇ ನಿಂದ್ರು.
ಬಾಯ್.
ಏ ಬಾರಲೇ ಅಲ್ಲಿ. ಏ ಮತ್ತೆ ಮನೆ ಹೋಗ್ತೀವಿ ವಾಪಸ್. ಬಾ ನೋಡಿ.
ಬಿಡ್ರು.
ಬಾರ್ಲೇ, ಏ ಗಿರಾಕಿ ಬಂದ, ಬಾ ಜಲ್ದಿ ಬಾ ಇಲ್ಲಿ, ಬಾ ಜಲ್ದಿ ಬಾ, ಬಾ ಜಲ್ದಿ ಬಾ, ಗಿರಾಕಿ ಬಂದವ ನೋಡು.
ಏ ಇವತ್ತೊಂದಿನ ಸ್ವಲ್ಪ ಅಲ್ಲೇ ಲಪಡ ಆಯ್ತು, ಹುಡುಗಿನ ಹಾಕೊಂಡು ಹೋದ್ರಿ ನಂಗೆ.
ಏ ಗಿರಾಕಿ ಬಂದಾವ ಇಲ್ಲಿ,
ಇನ್ನೊಂದ್ಸಲ ಬರ್ದಿ, ಇದೊಂದ್ಸಲ ಇದೊಂದ್ಸಲ ಮಲಕ ಅಟ್ಟೆ ಹಾಕೋ ಗ್ಯಾರಂಟಿ. ಇದೊಂದ್ಸಲ ಬರ್ತೀನಿ, ಸಾರಿ, ಇನ್ನೊಂದ್ಸಲ ಬರ್ತೀನಿ.
ಏ ಗಿರಾಕಿ ಬಂದಾವ ಇಲ್ಲಿ.
ಬಾಯಿ ಕೈ ಮುಚ್ಚು, ಬಾಯಿ ಮುಚ್ಚು. ಹೊಡಿ ಹೊಡಿ, ಗಾಡಿ ಹೊಡಿ, ಗಾಡಿ.
ಏ ಬಾಯಿ ಮುಚ್ಚು, ಬಾಯಿ. ಇಲ್ಲಿ ಸ್ಟಾಪ್, ಇಲ್ಲಿ ಸ್ಟಾಪ್. ಜಕ್ಕೊಂಬ ಜಕ್ಕೊಂಬ.
ಬಿಡ್ರು.
ಏ ಕೈ ಬಿಡು. ಏ ಕೊಡ್ತೇವೆ ಕೊಡ್ತೇವಲ್ಲ.
ಯಾರು ನೀವೆಲ್ಲ? ಬಿಡ್ರಿ ನನಗ, ಬಿಡ್ರು
ಏ ಕೈ ಬಿಡು ಬರ್ಲೆ. ಯಾಕೆ ಒಂದು ಬಿಡಲಿ ಜಪ್ಪ ಏಟ್ ಮಾತಾಡತ್ತ ಹೇಳ್ಕೊಂಬ ಸುಮ್ ಬರಬರ.
ನಾ ಹೊಡೆದ ಸತ್ಲವರೇ ಮಾಡೋದು ಮತ್ತೆ ಮತ್ತೆ.
ಏ ದಸ್ತಿ ತೆಗಿಲ ಮಾರೇ, ದಸ್ತಿ ಕೈ ಕಟ್ ಕೈ ಕಟ್ ಕೈ ಕಟ್ ಕೈ ಕಟ್.
ಕೈಡಿ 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 ಒಮ್ಮರೆ ಮತ್ತೆ
ಬಿಡ್ಬೇಡ ಮತ್ತೆ ಕಟ್. ಹಾ ಕಾಲೊಂದು ಹಿಡಿ, ಕಾಲೊಂದು ಹಿಡಿ, ಹಿಡಿ ಕಾಲು ಹಿಡಿ.
ಯಪ್ಪೋ ಏನು ಕಟ್ಟು ಕಟ್ಟು ಕಟ್ಟು
ಅಲ್ಲೇ ಬಿಡ್ಬೇಡ, ಗಪ್ಪ ಮರಿ ಹಿಡ್ದಂಗೆ ಹಿಡಿಬೇಕು.
ಬಿಡ್ರು
ಯಪ್ಪೋ ಹೊಡಿತಾವ ಅಮರಕ್ಕೆ.
ಹೊಳ್ಳಿ ಹಿಡಿದು ತೆಗಿ, ನಾವು ಹೊಳ್ಳಿ.
ಬಿಡ್ರು.
ಏಯ್ ಸುಮ್ ಕುಂತು ಒಂದೇ ಮಾತಾಡಿದ್ರೆ ನೋಡಿ. ಏ ಅಣ್ಣ ಫೋನ್ ಹಚ್ತಲ್ಲ.
ಹಚ್ಚು.
ಯಾರು ನೀವೆಲ್ಲ? ನಂಗೆ ಯಾಕೆ ಕಟ್ಟಿರು? ಹಂದಿ ನನ್ ಮಕ್ಕಳ, ನಾಯಿ ನನ್ ಮಕ್ಕಳ, ಲೋಫರ್ಸ್.
ಏಯ್ ಸುಮ್ ಕುಂದಿರ್ತಿಲ್ಲ. ನಿನ್ ಲವರ್ ನಮ್ಮ ಅಣ್ಣ ಮತ್ತೆ ರೊಕ್ಕ ಇಸ್ಕೊಂಡಾಗನವ. ರೊಕ್ಕ ಕೇಳಿದ್ರೆ ಮಗ ಬಡ್ಡಿಲ್ಲ ಗಂಟಿಲ್ಲ ಊರು ಊರ ಅಡ್ಡಾಡಕತ್ತಾನ. ಅದಕ್ಕೆ ಹೇಳ್ಕೊಂಬಂದೆ ನಿನ್ನ ಅವ ಬರ್ತಾನೆ ಸದ್ದ, ನಿನ್ನ ಹೇಳ್ಕೊಂಬಂದ್ರೆ ಅವನು ಬರ್ಬೇಕಿಲ್ಲಿ.
ಅವ್ರಿಗೆ ಕಟ್, ನನಗೆ ಯಾಕೆ ಕಟ್ಟಿ?
ಏ ಬಿಡೋಲ್ಲ, ಈಕಿನ್ ಕೂಡ ಮಾತಾಡ್ತಿ.
ಹಾ
ಅಣ್ಣ ಫೋನ್ ಹಚ್ಚು, ಫೋನ್ ಹಚ್ಚ ಜಲ್ದಿ.
ಜಲ್ದಿ ಮಾತಾಡ್, ಕರೆನ್ಸಿಲ್ಲ.
ಏ ಹಲೋ, ಎಲ್ಲಿ ಅಣ್ಣ? ಹಿಡ್ಕೊ ಹಿಡ್ಕೊಂಡ್ ಬಂದಿರ್ ಬಾ, ಹೊಲ್ದಾಗ ಬಾ, ಎಲ್ಲಿದಿ? ಹಾ ಅಕ್ಕಿನ ಹಿಡ್ಕೊಂಡ್ ಬಂದಿನ, ಅವ್ನು ಬರ್ತಾನೆ ಸದ್ಯ, ಆಕಿನ ಹಿಡ್ಕೊಂಡ್ ಬಂದ್ರ.
ಏಯ್ ಕೈ ಕೊಡ್ರೆ ಹಂಗೆ ಹೊಂಟ್ರನೆ. ಅರೆ ಇಲ್ಲೇ ಅದ ನೋಡ್ರಲ್ಲೇ.
ಬಾ ಅಣ್ಣ, ಇಲ್ಲೇ ಅಣ್ಣ.
ಯಾರು ಈಕಿನೇನ?
ಹಾ ಈಗ ನೋಡ ಈ ಕಡೆ.
ಎಲ್ಲದ ನಿಮ್ಮ ಹುಡುಗ?
ನನ್ ಹುಡುಗನ್ ಬಗ್ಗೆ ಹಗರಾಗ್ ಮಾತಾಡಕ್ ಹೋಗ್ಬೇಡ್ರಿ, ಅವನ ಬೆಂಕಿ.
ಬೆಂಕಿನ ನನ್ನ ಕಡೆ ಸಿಗರೇಟ್ ಅದಾವ, ಕಡ್ಡಿ ಪಟ್ಟ ಇಲ್ಲ, ಕರ್ಸ್ರಿ ಬೆಂಕಿ ಹಚ್ಚು ಇದಕ್ಕೆ ಸಿಗರೇಟ್ ಕರ್ಸ್.
ಹಾ ಕರ್ಸ್ರಿ, ಪಟ್ಟ ಕರ್ಸ್ರಿ.
ಅವನ್ ಬಂದ್ರೆ ಬಿರುಗಾಳಿ.
ಬಿರುಗಾಳ ಬರ್ಲ, ಹೊಲ್ದನ್ ಕಸಾರ ಹಾರಿ ಹೋಕೈತಿ.
ಹ್ಮ್ ಮನೆ ಯಾಕೆ ಐತಣ್ಣ?
ಬರ್ಲಿ, ಎಂತ ಬಿರುಗಾಳದ ನೋಡ್ತೇವೆ ನಾವು.
ಎಲ್ಲಿದ್ಯಾ ಸಂಜು?
ಅಮೃತ.
ಸಂಜು ಬಂದ ನಮ್ ಹುಡ್ಗ. ನಿಮ್ನೆಲ್ಲಾರ್ನ ಬೆಂಡ್ ಎತ್ತಾಕ ಓಡ್ ಹೋಗಿ ಪೊದೆ ಸರ್ಕೊಳ್ರಿ.
ಹಾ
ಇವನೇ ಅಲ್ಲವ
ಬೆಂಕಿ ಬಿರುಗಾಳಿ.
ಜಪ್ಪನ
ನಿಮಗೆಲ್ಲ ಲಾಸ್ಟ್ ವಾರ್ನಿಂಗು, ನಿಮ್ದು ಏನೇ ಇದ್ರು ನನ್ನ ಹತ್ರ ಇಟ್ಕೋರಿ. ಅದೇ ನಾನು ಪ್ರೀತಿ ಮಾಡೋರಿಗೆ ಟಚ್ ಮಾಡಿದ್ರೆ ಯಾರು ಜೀವಂತ ಬಿಡಲ್ಲ ಹೇಳ್ತೀನಿ ನಾನು.
ನೀನ್ ಜಪ್ಪನ ಕೊಡ್ತೀನಿ ಮನೆ ಕೊಡದ್ ಕೊಟ್ಟಿದ್ರೆ ನಾ ಯಾಕೆ ಅವ್ರನ್ನ ಹೇಳ್ಕೊಂಡ್ ಬರ್ತಿದ್ದೆ?
ಮೊದಲು ಕೊಟ್ಟು ಮಾತಾಡು.
ಯಾರನ್ನು ಬಿಡ್ಬೇಡ ಸಂಜು, ಎಲ್ಲಾರ್ಗೂ ಹೊಡಿ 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 ಸಂಜು, ಹೊಡಿ, ಎಲ್ಲಾರ್ನು ಹೊಡಿ.
ಹೊಡಿ ಹೊಡಿ ನನಗೆ ಹೊಡ್ಯಾಕತ್ತಾರ.
ಎತ್ತರ ಬಾಳ ಆಗ್ಯದ ನೋಡ.
ನೋಡಲ್ಲಿ ನಿನ್ನ ಬೆಂಕಿ ಬಿರುಗಾಳಿ ಹೆಂಗ್ ಬಿದ್ದ ನೋಡು.
ಸಂಜು ಸಂಜು ಸಂಜು, ಎದ್ದವ್ರನ್ನ ಹೊಡಿ.
ಯವ್ವ ಬೆನ್ನ ಯಾರು ಹೊಡಿರಿ ಯವ್ವ, ನಿನ್ನ ಮಾತು ಕೇಳ.
ಯಾವ್ದಿಲ್ಲ
ಯವ್ವ
ಯಾವಾಗ ಕೊಡ್ತಿ ಹೇಳ.
ಎಲ್ಲರೂ ಸಾಯ್ತೀರಿ ಹೇಳ್ತ ಮತ್ತೆ ನಾ ಸೈಲೆಂಟ್ ಹೋಗ್ಬಿಡ್ರಿ. ನಾನು ಹುಡುಗಿನ ಬಿಟ್ಬಿಡ್ರಿ. ನಿಮ್ಮ ರೊಕ್ಕ ಬರಕ್ಕೆ ಬರ್ತದ, ನನ್ನ ರೊಕ್ಕ ಬಂದ ನಿಮ್ಮ ರೊಕ್ಕ ಬರ್ತಾವ. ನಿಮ್ಗೆ ಯಾರು ಮಾತಲ್ಲಿ ಬಗಲ್ ಕಾಣ್ತದ ನಿಮಗೆಲ್ಲ. ಯಾ ನನ್ನ ರೊಕ್ಕ ಹೆಂಗೆ ಕೊಟ್ಟವಲೆ, ರೊಕ್ಕ ಹೆಂಗೆ ಕೊಟ್ಟವ ನಾನು?
ಏಯ್
ಕೈ ಮಾಡಿ ಮಾತಾಡ್ಬನ್ನಿ.
ಮತ್ತೆ ಕಾಲ್ ಮಾಡಿ ಮಾತಾಡ್ಲೇನು?
ಏಯ್ ಜಾಸ್ತಿ ಮಾತಾಡ, ಅಮ್ಮನ ಕೊಟ್ಟನ.
ನಾನು ರೊಕ್ಕ ಕೊಡೋರು ಯಾರು? ನೀವು ಯಾರು? ನೀವು ಏನು ಮಾತಾಡೋ ಹರ್ಕತ್ತಿಲ್ಲ. ರೊಕ್ಕ ಕೊಟ್ಟರೆ ಅವ್ರು ಕೂಡ ಮಾತಾಡ್ತೀನಿ.
ಏ ನಮ್ಮ ಹುಡುಗರದವು ಹೆಚ್ಚಿಗೆ ಮಾತಾಡ್ಬೇಡ, ಏನೈತೆ ಅಟ್ಟೆ ಮಾತಾಡು.
ಆಯ್ತು, ನಾವಿಲ್ಲಿ ಮಾತಾಡ್ತೀನಿ, ನಾ ಮಾತಾಡ್ತೀನಿ ಎಲ್ಲ ಸೈಡ್ ಅವ್ರಿ.
ಇನ್ನೇ ಹೋಗಲ್ಲ, ಇನ್ನೇ ಹೋಗ.
ಹೋಗಲ್ಲ ಅವರು. ಬಾಯ್
ನಡಿ, ನಾವು ಮಾತಾಡ್ತೀನಿ.
ಅಣ್ಣ ಮಾತಾಡಿ ಮಾಡ ಮಾಡ್ತಾನ. ಆಯ್ತು ಆಯ್ತು ನೋಡ್ತೀನಿ ತಡ್ರಿ. ನೀವು ಕಡಿತಾನೇನು?
ಇಲ್ಲ, ಭಾಳ ಕಷ್ಟಪಟ್ಟು ಹುಡುಗಿನ ಬಿಡಿಸಿ ನಾನು ಅಂದೇ ಹೋಟ್ಲ್ ಅಂತೇಳಿ ಹದಿನೈದರಿಂದ ಬರ್ತಾವ ರೊಕ್ಕ ಕೊಟ್ಬಿಡ್ತೀನಿ ಅಣ್ಣ.
ಹ್ಞೂ ಅದಕ್ಕೆ ನಾ ಏನು ಮಾಡಲಿ?
ಬಿಟ್ಬಿಡೋಣ ಇದೊಂದು ಸಲ.
ಬಿಡೋದಿಲ್ಲ ದೋಸ್ತ, ಮೊದಲೇ ನಮ್ಮ ಹುಡುಗರು ಹಸದ್ ಕೂತಾರ ಈಗ.
ಇಲ್ಲ ಅಣ್ಣ, ಒಂದು ವಾರ ಅಣ್ಣ, ಒಂದು ವಾರನೇ ಬರ್ತಾವ ರೊಕ್ಕ ಕೊಟ್ಬಿಡ್ತೀನಿ.
ಅಲ್ಲೋ ನೀನು ಕೊಡೋದನ್ನ ಹೇಳಬೇಕು, ಅದನ್ನು ಬಿಟ್ಟು ತಪ್ಪಿಸ್ಕೊಂಡು ಓಡಾಡ್ತಿ. ಈಗ ನಿಮ್ಮ ಹುಡುಗಿನ ತಂದು ಕುಂದ್ರಸೇವಿ, ರೊಕ್ಕ ಕೊಟ್ಟು ಹೋಯ್.
ಇಲ್ಲ ಅಣ್ಣ, ಬರ್ತಾಣ, ಭಾಳ ದಿನ ಕಷ್ಟ ಬಿಟ್ಬಿಡೋಣ.
ಅಳಬೇಡ ಅಳಬೇಡ ಅಳಬೇಡ, ನೀ ಅಳಬೇಡ. ಯಾವಾಗ ಕೊಡ್ತಿ?
ಒಂದು ವಾರ ಅಣ್ಣ.
ಒಂದು ವಾರ ಪಕ್ಕ?
ಅಣ್ಣ ಗ್ಯಾರಂಟಿ ಬರ್ತಾವಣ್ಣ.
ಮುಂದಿನ ವಾರದಾಗ ರೊಕ್ಕ ಬೇಕಾ? ನಮ್ಮ ಹುಡುಗರು ಒಂದು ಮಾತು ಕೇಳ್ತೀನಿ.
ನೀನೇ ಹೇಳೋಣ.
ಆಯ್ತಾ ಬಾ, ನಾ ಹೇಳ್ತೀನಿ.
ಎಲ್ಲ ಮಾತಾಡೋಣ.
ಯಾವಾಗ ಕೊಡ್ತಾನಂತ ರೊಕ್ಕ?
ಈಗ ಒಂದು ವಾರ ಟೈಮ್ ಕೇಳಕ.
ಅಣ್ಣ ಮಾತಾಡ್ಲಿ ಮೊದಲ.
ಆ ಉಸಿರು ಒಳಗೆ ಬಣ್ಣ ಚೇಂಜ್ ಮಾಡ್ತಿರ್ತಾನ ಅವಾಗ ವಿಚಾರ ಮಾಡು. ಈಗಿನ ಎಷ್ಟು ಹಿಡ್ಕೊಂಡ್ ಬಂದೆ, ಕಷ್ಟಪಟ್ಟು ಬಾ ಹಿಡ್ಕೊಂಡ್ ಬಂದೆ ನಾವು. ವಿಚಾರ ಮಾಡು, ಇವನು ಬಿಡಬೇಡ ಈಗಿನ ಬಿಡಬೇಡ, ಕಟ್ಟಿ ಇವತ್ತು ದಿನ
ಇನ್ನು ಸಲ ಕೊಡ್ಲಿಕ್ಕ ಒಳಗೆ.
ಪಾಪ ನನಗೂ.
ಇಲ್ಲ ಲವರ್ ಇದ್ರ ನೋಡ.
ಅಣ್ಣ ಬಾಳ ಗೊತ್ತನವ್ರು.
ಏ ಏಯ್, ರೊಕ್ಕ ಕೊಟ್ಟವ್ ನಾನು, ನೀವು
ಅಣ್ಣ ಬಾಳ್ ಟಕ್ಕದ ನೋಡ.
ಸುಮ್ ಕುಂದಿರ್ತಿರಿಲ್ಲ ನೀವು? ಏ ಬೆಚ್ಚ, ಏ ಸಮಾಧಾನ ಮಾಡು.
ಏ ದಷ್ಟು ರೊಕ್ಕ ಕೊಟ್ಟೆ ಹೋಗ.
ಬಿಡಪ್ಪ, ಅಣ್ಣನ ರೊಕ್ಕ ಅಣ್ಣ ಏನ್ ಬೇಕ ಮಾಡ್ತಾನ, ನಾವ್ ಹೇಳಕ್ ಮುಂದೆ ನಮಗೆ ಭಯ ಆಗತ್ತಾನ.
ಲಾಸ್ಟ್ ಒಂದು ಮಾತು ಕೇಳೋಗು, ಒಂದು ವಾರ ಏನ ಇಲ್ಲಿಗ ನಮ್ಮ ಹುಡುಗರು ಈ ಸಲ
ಹಾಂ ಹೇಳ. ಹಾಂ ಹಾಂ
ಮತ್ತ
ಬಿಡದೆ ಇಲ್ಲಿ ಇಬ್ಬರು.
ಸರಿ, ಒಂದು ವಾರನೇ ಬರ್ತಾನ.
ಈ ಸಲ ಎತ್ಕೊಂಡ್ ಮುಂದೆ ಮುಂದಿನ ಸಲ ಗೊತ್ತದ್ರ ಬಾಡೋಟ ಭಾನುವಾರ ಬಾಡೋಟ ಆಕೈತಿ.
ಎಳ್ಕೊಂಡೆ ಬರಾಕತ್ತಾರ ಕಾಲ್ ಹಿಡ್ಕೊಂಡ.
ಹಿಂಗೆ ನಾವು.
ಸೂಪರ್.